ಒಬ್ಬ ತಿಚ್ not ಹಾನ್ ಅಂತ ಹೇಳಿ ಒಬ್ಬ ಬುದ್ಧಿಸ್ಟ್ ಮಾಂಕ್ ಅವರು ತೀರ್ಕೊಂಡ್ರು. ಅವರು Mindfulness ಅಂತ ಒಂದು ಯೋಗ ಮಾಡಿಸ್ತಿದ್ರು. ಅವ್ರು ಹೇಳ್ತಾರೆ, ಎಷ್ಟು ಸಂವೇದನಾಶೀಲನಾಗಿರ್ಬೇಕು ಈ ವಿಶ್ವದ ಬಗ್ಗೆ ಮನುಷ್ಯ. ನಾವು ಒಂದು ಭೂಮಿ ಮ್ಯಾಲ ಒಂದೊಂದು ಹೆಜ್ಜೆ ಇಟ್ರ ನಾವಿಡುವ ಹೆಜ್ಜೆ ನಮಗೆ ಜನ್ಮ ಕೊಟ್ಟ ಈ ಭೂಮಿ ತಾಯಿಗೆ ಮುತ್ತು ಕೊಟ್ಟಂಗಿರ್ಬೇಕಂತಿದು ತಿಚ್ not ಹಾನ್. ಎಷ್ಟು ಸಂವೇದನಾಶೀಲನಾಗಿರ್ಬೇಕು ಭೂಮಿಯ ಮೇಲೆ ಮನುಷ್ಯ. ಏನು ಕೊಟ್ಟು ಬದುಕಬೇಕು, ಏನು ಹೇಗೆ ಪೂಜಿಸುವುದು ಹೇಳಿ ಅವನನ್ನ. ಒಂದು ಹೂವ ದೇವನಿಗೆ ಹೇಳ್ತದೆ, ದೇವನೇ ನಿನ್ನ ಋಣ ನಾ ಹೇಗೆ ತೀರಿಸಲಿ, ನಿನ್ನ ಪೂಜೆ ನಾ ಹೆಂಗ ಮಾಡ್ಲಿ ಹೇಳು. ನೋಡು, ನನ್ನ ಮಗ್ಗಲ ಒಂದು ಐವತ್ತು ನೂರು ಫೀಟಿನ ತೇಗ ಶ್ರೀಗಂಧದ ಗಿಡಗಳು ಅದಾವ. ಅದರ ಮಗ್ಗಲ ನಾನು ಸುಮ್ಮನ ಒಂದು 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 ಚೋಟಿ ಗಿಡ, ನಾನು ಹೂವಿನ ಬಳ್ಳಿ. ನೀನೆಷ್ಟು ಕರುಣಾಮಯಿ ದೇವನೇ, ಬರೇ ನೂರು ಫೀಟಿನ ಗಿಡಕ್ಕಷ್ಟ ಗಾಳಿ ಬೆಳಕ ಅನ್ನ ಆಹಾರ ಕೊಟ್ಟಿಲ್ಲ. ಆ ನೂರು ಫೀಟಿನ ಗಿಡಕ್ಕೆ ಎಷ್ಟು ಅನ್ನ ಆಹಾರ ಗಾಳಿ ಬೆಳಕುಗಳು ಬೇಕೋ ಅದರ ಮಗ್ಲಿರುವ ಒಂದು ಚೋಟಿ ಸಣ್ಣ ನನ್ನ ಬಳ್ಳಿಗೂ ಸಹಿತ ನೀನು ಅಷ್ಟೇ ಪ್ರೇಮದಿಂದ ಅನ್ನ ಆಹಾರವನ್ನು ಕೊಟ್ಟು ನನ್ನ ರಕ್ಷಣೆ ಮಾಡಿಯಲ್ಲ ದೇವನೇ. ನಿನ್ನ ಋಣ ತೀರಿಸಲಿಕ್ಕೆ ನನ್ನಲ್ಲಿ ಏನಿದೆ? ನಾನು ಸಣ್ಣ ಬಳ್ಳಿ, ಬೆಳಿಗ್ಗೆ ಎದ್ದಾಗ ನಾನು ಏನೂ ಕೊಡಲಾರೆ, ಈ ಹೂವು ಐತೆಲ್ಲ ನನ್ನ ಹೃದಯವೇ ನಿನಗೆ ಅರ್ಪಿಸಬೇಕಂತ ಹೂವಾಗಿ ಅರಳಿ ನಿಲ್ಲಿಸಿನಿ. ಇದು ನನ್ನ ಋಣದ ಜೀವನ ಅಷ್ಟೆ. ನನ್ನ ಹೃದಯವೇ ಹೂವಾಗಿ ಅರಳಿ ನಿಂತಿದೆ ದೇವನೇ. ಏನು ಒಂದು ಆಕಳದ ಆಕಳ, ಆಕಳಿಗೆ ನೀವೆಲ್ಲ ಏನು ಕೊಟ್ಟಿರಿ ಹೇಳ್ರಿ? ಆಕಳಿಗೆ ನೀವು ಹಾಕಿದ್ದು ನೀವು ಉಂಡ ಮುಸುರಿ ನೀರು ಕೊಟ್ಟಿರಿ. ನೀವು ಉಂಡ ಮುಸುರಿ ನೀರು ಕುಡ್ದ ಆಕಳ ಮನುಷ್ಯನಿಗಂತೈತೆ, ಮನುಷ್ಯನೇ ನೀನು ನನಗ ನೀನುಂಡ ಎಂಜಲ ಮುಸುರಿ ನೀರು ನನ್ನ ತಟ್ಟೆಯೊಳಗೆ ಹಾಕಬಹುದು, ಆದರೆ ನಾನು ನಿನಗ ಕೊಡುವುದು ನೀನು ಪೂಜಿಸುವ ದೇವನಿಗೆ ಅಭಿಷೇಕ ಮಾಡಬೇಕು ಅಂತ ಹಾಲು ನಿನಗೆ ಕೊಡುತ್ತೇನೆ. ಮುಸ್ರಿ ನೀರು ಕುಡಿದು ಆಕಳ ಹಾಲು ಕೊಟ್ಟತು, ಹಾಲು ಕುಡ್ದವ ಜಗತ್ತಿಗೆ ವಿಷ ಕೊಟ್ಟ, ಇದು ವಿಪರ್ಯಾಸ ಅಷ್ಟೆ. ಏನು ಜಗತ್ತು ಕೊಟ್ಟೈತಿ, ನೀ ಏನು ಕೊಟ್ಟಿಯಪ್ಪ ಮನುಷ್ಯನೇ ಹೇಳು. ದೇವನನ್ನ ಏನು ಕೊಟ್ಟು ಏನು ಮಾಡಿ ಯಾವ ರೀತಿ ಪೂಜಿಸಿ ಸಂತು ಸಂತೃಪ್ತಿ ಪಡಿಸಬಲ್ಲೆ ದೇವನನ್ನ? ಒಬ್ಬ ಓಡಿ ಬಂದಂತ ಮನೆಗೆ, ಓಡೋಡಿ ಬಂದ, ದಮ್ ಹತ್ತಿತ್ತು. ಮನ್ಯಾಗ ಅವ್ರು ಮಿಸ್ಸಸ್ ಕೇಳಿದ್ರಂತ ಅವ್ರು, ಯಾಕ್ರಿ ಎಷ್ಟು ದಮ್ ಹತ್ತು ಹಂಗ ಓಡಿ ಬಂದ್ರಲ್ಲ? ಇಲ್ಲ, ದೇವ್ರ ಪೂಜೆ ಮಾಡಿದ್ನೆಲ್ಲ, ಮಾಡಿ ನೆನಪ ಹರಿತ್ ನಾನು. ಏನ್ ನೆನಪು ಹರಿತ್ತು? ಆ ಊದಿನ ಕಡ್ಡಿ ಬೆಳಿಗ್ಗೆ ಅದನ್ನ ಆರಿಸಿ ಹೋಗೋದ ಮರ್ತಿದ್ ನಾನು.
ಏನು ಕೊಟ್ಟನಪ್ಪ ಇವ? ಊದಿನ ಕಡ್ಡಿ ಆರಿಸಿ ಮರೆತು ಹೋಗಿ ಪೂಜಾ ಮಾಡಿ ಅದನ್ನ ಆರಿಸದ ಮರೆತು ಹೋಗಿತ್ತು. ಅಲ್ಲ, ನಿಮ್ಗಿಷ್ಟು ಬುದ್ಧಿ ಇಲ್ಲೇನೋ, ಮತ್ತ ಅಲ್ಲಿಂದ ಓಡ್ಕೊಂತ ಬಂದ್ರಲ್ಲ ಈ ಊದಿನ ಕಡ್ಡಿ ಆರಿಸೋ ಸಲುವಾಗಿ, ಮತ್ತ ಪಾದರಕ್ಷಿ ಸವೆಲ್ಲೇನ್ ನಿಮ್ಮ? ಅವ ಅಂದ, ಹುಚ್ಚಿ ನಾ ಅಷ್ಟು ಹುಚ್ಚದೇನೇನು, ಪಾದರಕ್ಷಿ ಸವಿತಾವಂತ ಗೊತ್ತಿದ್ದ ಬಗಲಾಗ ಹಿಡ್ಕೊಂಡ್ ಬಂದಿನ ಅಂದ. ಏನ್ ಇಂಥವ್ರ ಕೈಯಾಗ ದೇವ್ರ ಹಚ್ಚಿ ಊದಿನ ಕಡ್ಡಿ ಆರಿಸಿ ಹೋದ್ರ ಅವ ಎಂಥವ್ರ ಕೈಯಾಗ ಸಿಕ್ಕನಪ್ಪ ನಾನು ಅಂತ. ಅವ ಮನುಷ್ಯ ಕೇಳದ್ನಂತ ಊದಿನ ಕಡ್ಡಿಗೆ, ಅಲ್ಲೋ ನೀ ಖಾಯಂ ದೇವ್ರ ಮಗ್ಗಲ ನಿನ್ನ ಕೂಡಿಸ್ಕೊಂಡು ಕುಂದಿರ್ತಾನ ಜಗಲಿ ಮ್ಯಾಲ, ನನಗ್ಯಾಕೆ ಕೊಟ್ಟ ಹೊರಗ ಇಡ್ತಾನ, ಒಳಗ್ ಬಂದ್ರ ಸ್ನಾನ ಮಾಡಿ ಬಾ ಅಂತಾನ ನನಗ, ನಿನಗ್ಯಾಕೆ ಖಾಯಂ ಮಗ್ಗಲ್ ಕೂಡಿಸ್ಕೊಂತಾನ ಅಂತ ಮನುಷ್ಯ ಊದಿನ ಕಡ್ಡಿ ಕೇಳ್ದ. ಅದು ಊದಿನ ಕಡ್ಡಿ ಮತ್ ನೀ ಮಾಡದ ಅಂತ ಕೆಲಸ ಮಾಡ್ತಿ, ಅದಕ್ಕ ಹೊರಗಿಡ್ತಾನ ನಿನಗ. ಅಲ್ಲ, ಅಂಥದ್ದು ನಾ ಏನು ಮಾಡೀನಿ ಹೊರಗಿಟ್ಟಾನ, ಅಂಥದ್ದು ನೀ ಏನು ಮಾಡಿ ಅಂತ ನಿನಗ ಮಗ್ಗಲ್ ಕೂಡಿಸ್ಕೊಂಡ ನಾವ. ಅವಾಗ ಊದಿನ ಕಡ್ಡಿ ಹೇಳ್ತಂತ, ನನಗ್ಯಾಕೆ ಮಗ್ಗಲ್ ಕೂಡಿಸ್ಕೊಂಡನ, ನಿನಗ್ಯಾಕೆ ಹೊರಗಿಟ್ಟಾನಂದ್ರ, ನನಗ್ ಯಾಕೆ ಮಗ್ಗಲ್ ಕೂಡಿಸ್ಕೊಂಡನಂದ್ರ, ನಾನು ನನ್ನ ಮೈ ಸುಟ್ಟುಕೊಂಡು ಇನ್ನೊಬ್ಬರ ಮನೆ ಸುವಾಸಿತಗೊಳಿಸ್ತೀನಿ, ಇನ್ನೊಬ್ಬರನ್ನ ಸಂತೋಷ ಪಡ ಪಡಿಸ್ತೀನಿ, ಅದಕ್ಕೆ ನನಗೆ ಮಗ್ಗಲು ಕುಂದರ್ಸ್ಕೊಂಡನ. ನೀ ಮಂದಿ ಮನಿ ಸುಟ್ಟು ನೀ ಸಂತೋಷ ಪಡ್ತಿಲ್ಲ, ಅದಕ್ಕೆ ನಿನಗೆ ಹೊರಗಿಟ್ಟನವ. ನಾನು ನನ್ನ ಮೈ ಸುಟ್ಟುಕೊಂಡು ಮಂದಿ ಮನ್ಯಾಗೆಲ್ಲ ಸಂತೋಷ ತುಂಬುತ್ತೀನಿ, ನೀನ್ ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚಿ ನೀ ಸಂತೋಷ ಪಡ್ತಿ, ಅದಕ್ಕ ಹೊರಗಿಟ್ಟಾನ ನಿನಗ. ಪುಣ್ಯ ಅಂತ ತಿಳ್ಕೊ, ಕಡೆಗೆ ಸ್ನಾನ ಮಾಡಿದಾಗರೆ ಒಳಗ್ ಬಿಡ್ತಾನ ನಿನಗಿನ್ನು. ಏನು ಬದುಕೈತಿ, ನಿಸರ್ಗ ಹೆಂಗ ಬದುಕೈತಿ, ಮನುಷ್ಯ ಹೆಂಗ ಬದುಕ್ಯಾನ, ಬದುಕ್ಲಿಲ್ಲೇನು ಎಷ್ಟು ಜನ ಈ ಜಗತ್ತಿನಲ್ಲಿ ಎಷ್ಟು ಅದ್ಭುತವಾಗಿ ಈ ದೇವರು ಕೊಟ್ಟ ಜೀವನವನ್ನ ಬಹಳ ಸುಂದರವಾಗಿ ಬದುಕಿದ್ರು. ಇದೇ ಕಣ್ಣ, ಇದೇ ಕೈಯ, ಇದೇ ಕಾಲ, ಇದೇ ಬೆಳಕ, ಇದೇ ಗಾಳಿ, ಇದೇ ಬಯಲಲ್ಲಿ ಅದ್ಭುತವಾಗಿ ಬದುಕಿದ್ರು ಜನ. ಗುಜರಾತ್ದೊಳಗ ಒಬ್ಬ ವ್ಯಕ್ತಿ ಹಾಗೆ ಹೋದ. ಅವನ ಹೆಸರು ವರ್ಗೀಸ್ ಕುರಿಯನ್ ಅಂತ ನೀವೆಲ್ಲ ಕೇಳಿರ್ಬೇಕು ಈ ಹೆಸರು. ಅವನಿಗೆ ಒಂದು ಮೀಟಿಂಗಿನೊಳಗೆ ಇಂಗ್ಲೆಂಡಿನವರು ನಿಮ್ಮ ಭಾರತದ ಹಾಲಂದ್ರ ಗಟಾರ್ ನೀರ ಅಂತ ಒಂದು ಶಬ್ದ ಅಂದ್ರು. ನಿಮ್ಮ ಭಾರತದ ಹಾಲಂದ್ರ ಗಟಾರ್ ನೀರ್ ಇದ್ದಂಗ ಅಂತ ಒಂದ ಶಬ್ದಕ್ಕ ವರ್ಗೀಸ್ ಕುರಿಯನ್ ಗುಜರಾತಕ್ಕೆ ಬಂದು ಒಂದು ಸಣ್ಣ ಹಳ್ಳಿ, ಆ ಹಳ್ಳಿಯಲ್ಲಿ ಒಂದು ಅಮೂಲ್ ಡೈರಿ ತಯಾರ ಶುರು ಮಾಡ್ದ. ಅಮೂಲ್ ಡೈರಿ ಶುರು ಮಾಡಿ ಅವ ಶುರು ಮಾಡಿದಾಗ ಪ್ರತಿನಿತ್ಯ ಬರೀ ಎರಡು ನೂರ ಐವತ್ತು ಲೀಟರ್ ಬರ್ತಿತ್ತು. ಇವತ್ತು ಅಮೂಲ್ ಡೈರಿಗೆ ಪ್ರತಿನಿತ್ಯ ಒಂದು ಕೋಟಿ ಲೀಟರ್ ಹಾಲು ಬರುವಂಗ ಮಾಡ್ದ ವರ್ಗೀಸ್ ಕುರಿಯನ್. ಅವನಿಗೆ ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರು.
ಅವ ಹೇಳ್ತಿದ್ದ ರೈತರಿಗೆಲ್ಲ, ನೋಡು, ನೀನು ಸುಮ್ಮನ ಆಕಳ ಮುಂದೆ ಒಂದಿಷ್ಟು ನೀರು ಹಾಕಿಬಿಟ್ರ ನೀರು ಕುಡಿಸು, ಒಂದ್ ಲೀಟರ್ ಹಾಲು ಕೊಡ್ತೈತಿ. ಅದ್ರ ಮುಂದೆ ಒಂದಿಷ್ಟು ಹಸಿರು ಹುಲ್ಲು ಹಾಕು, ಮತ್ತೊಂದು ಲೀಟರ್ ಕೊಡ್ತೈತಿ. ಅದ್ರ ಮುಂದೆ ಒಂದಿಷ್ಟು ಕಾಳು ಚೆಲ್ಲು, ಮತ್ತೊಂದು ಲೀಟರ್ ಕೊಡ್ತೈತಿ. ಅದ್ರ ಮುಂದೆ ಒಂದಿಷ್ಟು ಅದ್ರ ಮ್ಯಾಲ ಪ್ರೀತಿಯಿಂದ ಕೈ ಆಡಿಸು, ಮತ್ತೊಂದು ಲೀಟರ್ ಕೊಡ್ತೈತಿ. ಅದಕ್ಕೆ ಮ್ಯಾಲ ಸ್ವಲ್ಪ ನೆರಳು ಮಾಡು, ಮತ್ತೊಂದು ಲೀಟರ್. ಐದು ಲೀಟರ್ ಹಾಲು ಬೆಳಿಗ್ಗೆ, ಐದು ಲೀಟರ್ ಸಾಯಂಕಾಲ ಕೊಡ್ತೈತಿ. ಐದು ಲೀಟರ್ ಬೆಳಿಗ್ಗೆ ಕೊಟ್ಟಿದ್ದು ನೀ ಬೆಳಿಗ್ಗೆ ನನಗ್ ಕೊಡು, ಐದು ಲೀಟರ್ ನೀವು ಮನ್ಯಾಗ ಉಂಡ್ರಿ. ಐದು ಲೀಟರ್ ನನಗ್ ಕೊಟ್ಟೆ ಅಂದ್ರೆ ನೀನು ಶ್ರೀಮಂತ, ನಾನು ಶ್ರೀಮಂತ, ದೇಶವೇ ಶ್ರೀಮಂತ. ಇದು ವರ್ಗೀಸ್ ಕುರಿಯನ್. ಇವತ್ತು ಭಾರತ ಹಾಲು ಉತ್ಪಾದನೆಯಲ್ಲಿ ಇಡೀ ಜಗತ್ತಿನೊಳಗ ಮುಂದೈತಿ. It is because of Verghese Kurien. ಅವನಿಗೆ ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರು. ಅಸ್ಸಾಮದೊಳಗೊಬ್ಬ ವ್ಯಕ್ತಿ ಅದಾನ. ಈ ಬ್ರಹ್ಮಪುತ್ರ ನದಿ ಹರಿತೈತಿ. ಆ ಬ್ರಹ್ಮಪುತ್ರ ನದಿ ಪ್ರವಾಹ ಬಂತಂದ್ರ ಭಯಂಕರ ಬರ್ತಿರ್ತೈತಿ ಅದು. ಅದು ಹರಿದೆಲ್ಲ ಭೂಮಿ ಹಾಳಾಗಿತ್ತು. ಅಲ್ಲೊಬ್ಬ ಜಾವೇದ್ ಪಾಯಾಂಗ್ ಅಂತ ಹೇಳಿ ಒಬ್ಬ ಮನುಷ್ಯ ಒಂದು ಎರಡು ಮೂರಲ್ಲ ಹದಿಮೂರು ನೂರು ಎಕರೆ ಜಮೀನಿನಲ್ಲಿ ಗಿಡಗಳನ್ನ ಹಚ್ಚಿದ. ಅವನಿಗೆ ಫಾರೆಸ್ಟ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರು ಅವನಿಗೆ, ಜಾವೇದ್ ಪಾಯಾಂಗ್. ಏನು ಬದುಕಿದ್ರ ಜನ. ಬಿಹಾರದೊಳಗೊಬ್ಬ ದಶರಥ ಮಾಂಜಿ ಅಂತದಾನ, ಅವ ತೀರ್ಕೊಂಡ ದಶರಥ ಮಾಂಜಿ. ಅವನು ಒಂದು ಪುಟ್ಟ ಹಳ್ಳಿ, ಪುಟ್ಟ ಹಳ್ಳಿಯ ಮಗ್ಗಲು ಒಂದು ಬೆಟ್ಟ, ಆ ಬೆಟ್ಟದ ಆ ಕಡೆ ಪಟ್ಟಣ. ಬೆಟ್ಟದಿಂದ ಹೋದ್ರೆ ಬೆಟ್ಟದೊಳಗೆ ದಾರಿ ಆದ್ರ ಅವು ಆ ಪಟ್ಟಣಕ್ಕೆ ಹೋಗ್ಬೇಕಾದ್ರೆ ಬರೀ ಅರ್ಧ ಕಿಲೋಮೀಟರ್, ಒಂದು ಕಿಲೋಮೀಟರ್. ಯಾರಾದ್ರೂ ದವಾಖಾನೆಗೆ ತೋರ್ಸ್ಬೇಕಂದ್ರೆ ಎಂಬತ್ತು ಕಿಲೋಮೀಟರ್ ಸುತ್ತಿ ಆ ಹಳ್ಳಿಗೆ ಬರ್ಬೇಕು. ಗುಡ್ಡದೊಳಗೆ ದಾರಿ ಆದ್ರೆ ಒಂದೇ ಕಿಲೋಮೀಟರ್ನೊಳಗೆ ಮುಟ್ತಾರೆ. ಒಂದು ದಿವಸ ದವಾಖಾನೆಗೆ ಹೋಗುವಾಗ ದಾರಿಯಲ್ಲಿ ಆತನ ಹೆಂಡತಿ ತೀರ್ಕೊಂಡ್ಲು. ದಶರಥ ಮಾಂಜಿ ಅಂತನ ನನ್ನ ಹೆಂಡತಿ ತೀರ್ಕೊಂಡ್ಲು. ನಮ್ಮೂರಿನ ಹಲವು ತಾಯಂದಿರ ಪರಿಸ್ಥಿತಿ ಏನು, ಮಕ್ಕಳ ಪರಿಸ್ಥಿತಿ ಏನು. ಸರ್ಕಾರಕ್ಕೆ ಪತ್ರ ಬರೆದ, ಸ್ವತಃ ಇಲ್ಲಿ ದಾರಿ ಮಾಡ್ರಿ ಅಂತ ಆ ಹಳ್ಳಿಯಿಂದ ದಿಲ್ಲಿಯವರೆಗೆ ಪಾದಯಾತ್ರೆ ಮಾಡ್ದ, ಯಾರೂ ಕೇಳಿಲ್ಲ. ಕೊನೆಗೆ ದಶರಥ ಮಾಂಜಿ ಒಂದು ಸುತ್ತಿಗೆ ತಗೊಂಡು ತಾನೇ ಸ್ವತಃ ನಿಂತು ಒಂದು ಕಿಲೋಮೀಟರ್ ಗುಡ್ಡ ಕಡ್ದು ರಸ್ತೆ ಮಾಡ್ದ. ಅವನಿಗೆ ಮೌಂಟನ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರ ಅವನಿಗೆ ದಶರಥ ಮಾಂಜಿ. ಏನು ಜನ ಬದುಕ್ಯಾರ, ಎಂಥ ಜೀವನ ಕಟ್ಟ್ಯಾರ. ಇನ್ನೊಬ್ಬ ನಮ್ಮ ಮಧ್ಯದೊಳಗ ನಾವು ನೋಡಿದ ವ್ಯಕ್ತಿ, ಈ ದೇಶದ ಶಕ್ತಿ ಕ್ಷಿಪಣಿಗಳನ್ನ ಹಾರಿಸಿ ತೋರಿಸಿದ. ಪೋಖ್ರಾನೆಲ್ಲ ಮಾಡಿದ್ರಲ್ಲ, ಮಿಸೈಲ್ಗಳನ್ನ ಹಾರಿಸಿ ತೋರಿಸಿದ್ದಕ್ಕಾಗಿ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರು ಅಬ್ದುಲ್ ಕಲಾಂ ರಾಷ್ಟ್ರಪತಿ ಅವರಿಗೆ. Missile man of India, milk man of India, mountain man of India, forest man of India, missile man of India, ನಾವು ಮೊಬೈಲ್ ಮ್ಯಾನ್ ಆಫ್ ಇಂಡಿಯಾ ಅಷ್ಟೆ.